ನಾನಿವತ್ತು ಬೇಸಿಗೆ ಕಾಲಕ್ಕೆ ತಣ್ಣಗಿರ್ಬೇಕಂದ್ರೆ ಈ ರೀತಿ ಐಸ್ ಕ್ಯಾಂಡಿ ಮನೆಯಲ್ಲೇ ಮಾಡ್ಬೋದು. ಅದು ಕೂಡ ಯಾವ ರೀತಿ ಅಂತ 1 ರೂಪಾಯಿ ಖರ್ಚಿಲ್ಲದೆ ಮಾಡುವಂಥ ಐಸ್ ಕ್ಯಾಂಡಿ ನೋಡೋಣ ಬನ್ನಿ. ಇವಾಗ ಐಸ್ ಕ್ಯಾಂಡಿ ಮಾಡೋದಕ್ಕೆ ನಾನಿಲ್ಲಿ ಮೊಸರಿನ ಮಜ್ಜಿಗೆ ತೊಗೊಂಡಿದ್ದೀನಿ. ಇದು ನೋಡ್ಬೋದು, ಸ್ವಲ್ಪ ಜಾಸ್ತಿ ಏನು ತೆಳುವಾಗಿಲ್ಲ, ಸ್ವಲ್ಪ ಗಟ್ಟಿನೇ ಇರೋದು. ಎಷ್ಟಿರ್ಬೇಕು ನೋಡಿ, ಇದು ಗಟ್ಟಿಯಾಗಿದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಒಳಗಡೆ ಗಟ್ಟಿಯಾಗಿರೋದು. ಇವಾಗ ಇದು ನೋಡಬೇಕು, ಹುಳಿ ಇದೆಯಾ, ಸ್ವಲ್ಪ ರುಚಿ ಅಂದರೆ ಸ್ವಲ್ಪ ಹುಳಿ ಇದೆಯಾ, ಸಪ್ಪಗಿದೆ ಅಂತ ಟೇಸ್ಟ್ ನೋಡಿಬಿಡಿ. ಇವಾಗ ನೋಡಿಕೊಂಡು ನಾನು ಅದರಲ್ಲಿ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಹೊರಗಡೆ ಕೆಮಿಕಲ್ ಹಾಕಿರುವಂಥ ತಂದು ಕೊಡೋ ಬದಲಾಗಿ ಮಕ್ಕಳಿಗೆ ಈ ನೋಡಿ ಈಸಿಯಾಗಿ ಮನೆಯಲ್ಲೇ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಇವಾಗ ನೋಡಿ, ಇದಕ್ಕೆ ನಾನು ಸಕ್ಕರೆ ರೋಲ್ ಹಾಕ್ಕೊಂಡಿದ್ದೀನಿ, ರುಚಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಹಾಗೆ ಇದರಲ್ಲಿ ನಾನು ಸ್ವಲ್ಪ ನೋಡಿ, ಈಗ ನೋಡಿ ಸ್ವಲ್ಪನೇ ಸ್ವಲ್ಪ ಅದಕ್ಕೆ ನಾನು ಸ್ವಲ್ಪ ಲಿಂಬು ಸತ್ವ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಸ್ವಲ್ಪ ಹಾಕೋದ್ರಿಂದ ಹುಳಿ ಹುಳಿ ಚೆನ್ನಾಗಿರುತ್ತೆ. ಹುಳಿ ಹುಳಿ ಇದ್ದರೆ, ಮೊಸರು ಹುಳಿ ಇದ್ದರೆ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಸಪ್ಪಗಿರೋದು ಮೊಸರಿದ್ದರೆ ಹಾಕ್ಕೊಳ್ಳಿ. ಎಲ್ಲ ಕೂಡ ಚೆನ್ನಾಗಿ ಹಾಕಿ ಸಕ್ಕರೆ ಎಲ್ಲ ಪೂರ್ತಿ ಮಿಕ್ಸ್ ಮಾಡಿಕೊಂಡು ಇವಾಗ ನಾನು ಗ್ಲಾಸ್ ಒಂದು ಬಟ್ಲು ಥರ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಯಾವ ಬಟ್ಲಲ್ಲಿ ನೀವು ಐಸ್ ಕ್ಯಾಂಡಿ ಮಾಡಬೇಕಂತ ಅನ್ಕೋತೀರ ಅದು ತೊಗೋಬೋದು. ಇವಾಗ ಎಲ್ಲ ಬಟ್ಲಲ್ಲಿ ನಾನು ಅರ್ಧದಷ್ಟು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಮನೇಲಿ ನೋಡಿ 1 ರೂಪಾಯಿ ಕೂಡ ಖರ್ಚಿಲ್ಲದೆ ಉಳಿದಿರೋದ್ರಿಂದ ಮಾಡ್ಕೋಬೋದು, ಹಾಲಿನಿಂದ ಕೂಡ ಮಾಡ್ಕೋಬೋದು. ಇವಾಗ ನಾನು ಇದು ಬಟ್ಲಲ್ಲಿ ಹಾಕ್ಕೊಂಡೆ. ಇವಾಗ ಇದರಲ್ಲಿ ನಾನು ಟೂತ್ಪಿಕ್ ಇರುತ್ತಲ್ವ, ಆ ಟೂತ್ಪಿಕ್ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಐಸ್ ಕ್ಯಾಂಡಿ ಕಡ್ಡಿಗಳಿದ್ರು ಕೂಡ ತೊಗೋಬೋದು. ಇವಾಗ ಇದು ಮಧ್ಯದಲ್ಲಿ ಕೂತ್ಕೊಳ್ತಾ ಇಲ್ಲಪ್ಪ, ಯಾವ ರೀತಿ ಕೂತ್ಕೋಬೇಕು, ಯಾವ ರೀತಿ ಇಡಬೇಕಂತ ಯೋಚನೆ ಮಾಡುವಾಗ ಒಂದು ಟಿಪ್ಸ್ ಬಂತು. ಇಲ್ಲಿ ನೋಡಿ, ನಾವು ಟೇಪ್ ಇರುತ್ತಲ್ವ, ಟೇಪ್ ಈ ರೀತಿ ಮಧ್ಯಭಾಗದಲ್ಲಿ ಟೇಪ್ ಹಚ್ಕೋಬೇಕು. ಈ ರೀತಿ ಮಧ್ಯದಲ್ಲಿ ಆ ಟೇಪ್ ಹಚ್ಕೊಂಡ್ವಿ ಅಂದರೆ ಈಸಿಯಾಗಿ ಟೂತ್ಪಿಕ್ ಮಧ್ಯದಲ್ಲೇ ಕೂತ್ಕೊಳ್ಳುತ್ತೆ. ಎಲ್ಲದಕ್ಕೂ ಕೂಡ ಟೇಪ್ ಹಚ್ಕೊಳ್ತಾ ಇದ್ದೀನಿ, ಸೇಮ್ ಇದೇ ಥರನೇ ಮಧ್ಯದಲ್ಲಿ. ತುಂಬಾ ಸರಳವಾಗಿ ಮತ್ತು ತುಂಬಾ ಈಸಿಯಾಗಿ ಮನೆಯಲ್ಲಿ ನೋಡಿ 1 ರೂಪಾಯಿ ಕೂಡ ಖರ್ಚಿಲ್ಲದೆ ಎಷ್ಟೆಲ್ಲ ಈಸಿಯಾಗಿ ಐಸ್ ಕ್ಯಾಂಡಿ ಆಗ್ತಾ ಇರೋದು ಅಂತ ನೋಡ್ಬೋದು. ನೀವು ಬೇಕಂದರೆ ಜಾಸ್ತಿ ಕೂಡ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ಇವಾಗ ನೋಡಿ, ನಾನು ಎಲ್ಲದಕ್ಕೂ ಕೂಡ ಟೇಪ್ ಹಚ್ಕೊಂಡ್ವಿ. ಇವಾಗ ಟೇಪ್ ಹಚ್ಕೊಂಡ್ಮೇಲೆ ಈ ಮಧ್ಯದಲ್ಲಿ ನಾವು ಇವಾಗ ಟೂತ್ಪಿಕ್ ಚುಚ್ಚೋಣ ಬನ್ನಿ. ಇಲ್ಲಾಂದರೆ ಒಂದು ಮಧ್ಯದಲ್ಲಿ ಒಂದು ಸೂಜಿ ತೊಗೊಂಡು ಹೋಲ್ ಮಾಡಿಕೊಂಡು ಚುಚ್ಕೋಬೋದು. ಈ ರೀತಿ ಬರದೇ ಇದ್ದರು ನಾನು ಇವಾಗ ಇದು ಈ ರೀತಿ ಬರ್ತಾ ಇಲ್ಲ, ಒಂದು ಮಾಡ್ತೀನಿ ಮಧ್ಯದಲ್ಲಿ ಒಂದು ಸೂಜಿ ಥರ ಹೋಲ್ ಮಾಡಿಕೊಂಡು ಅದರಲ್ಲಿ ನಾನು ಚುಚ್ಕೊಂಡು ಬಿಡ್ತೀನಿ. ಇವಾಗ ನೋಡಿ, ಒಂದು ಸೂಜಿ ಥರ ನಾನು ಹೋಲ್ ಮಾಡಿಕೊಂಡೆ, ಸ್ವಲ್ಪ ವಿಡಿಯೋ ಕಟ್ಟಾಯಿತು. ಈ ರೀತಿ ಮಧ್ಯದಲ್ಲಿ ಸೂಜಿ ಥರ ಹೋಲ್ ಮಾಡ್ಕೊಂಡ್ಬಿಡಿ, ಸೂಜಿಯಿಂದ ಮಾಡ್ಕೊಂಡು ಈ ರೀತಿ ಟೂತ್ಪಿಕ್ ಒಳಗಡೆ ಚುಚ್ಕೋಬೋದು. ಈಗ ನೋಡಿದ್ರಲ್ಲ, ಈ ರೀತಿ ಮಾಡ್ಕೊಂಡ್ಮೇಲೆ ನಾವೀಗ ಫ್ರಿಜ್ಜಲ್ಲಿ ಇಡೋಣ ಬನ್ನಿ. ಇದು ರಾತ್ರಿ ಮಾಡಿ ಇಟ್ಕೊಂಡ್ರೆ ಬೆಳಗ್ಗೆವರೆಗೂ ಚೆನ್ನಾಗಾಗುತ್ತೆ. ನೋಡಿ, ನಾನು ಫ್ರಿಜ್ಜಲ್ಲಿ ಒಳಗಡೆ ಇಡ್ತಾ ಇದ್ದೀನಿ ಮೇಲ್ಭಾಗದಲ್ಲಿ ಇಟ್ಟು ಫ್ರಿಜ್ ಮುಚ್ಕೊಂಡ್ಬಿಡಿ. ಬೆಳಗ್ಗೆ ತನಕ ಮನೆಯಲ್ಲಿ ನೋಡಿ ಎಷ್ಟು ಬಿಸಿಲು ಬಂದಾಗ ಐಸ್ ಕ್ಯಾಂಡಿ ತೆಗಿಬೋದು, ತಿನ್ಬೋದು. ನೋಡಿ ಎಷ್ಟು ಈಸಿಯಾಗಿ ಮನೆಯಲ್ಲೇ ಐಸ್ ಕ್ಯಾಂಡಿ ಮಾಡೋದು ತೋರಿಸಿದ್ದೀನಿ. ಹಾಗೆ ನಿಮಗೂ ಕೂಡ ಮತ್ತೆಲ್ಲ ಐಸ್ ಕ್ಯಾಂಡಿಗಳು ಬೇಕಂದರೆ ಹೇಳಿ, ನಿಮಗೂ ಕೂಡ ತೋರಿಸ್ತಾ ಹೋಗ್ತೀನಿ. ನೀವು ಕೂಡ ಸಿಂಪಲಾಗಿ ಮಾಡ್ಕೋಬೋದು. ಇವಾಗ ರಾತ್ರಿ ಇಡೀ ಇಟ್ಟಿದ್ದೆ, ಬೆಳಗ್ಗೆ ಮಧ್ಯಾಹ್ನ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಆಗಿರೋದಂತ.
ಸೇಮ್ ಹೊರಗಡೆ ಸಿಗುವಂಥ ಐಸ್ ಕ್ಯಾಂಡಿ ಥರನೇ ಟೇಸ್ಟ್ ಮಾತ್ರ ಸಖತ್ತಾಗುತ್ತೆ. ಇವಾಗ ನೋಡಿ ತೆಗಿತಾ ಇದ್ದೀನಿ. ಸಿಂಪಲಾಗಿ ಎಷ್ಟು ಬೇಗನೆ ತೆಗೆಯೋದಕ್ಕೆ ಬರುತ್ತೆ ಅಂತ ನೋಡಿ. ಹಾಗಿದ್ರೆ ಯಾಕೆ ತಡ ಮಾಡೋದು, ನೀವು ಕೂಡ ಈ ರೆಸಿಪಿ ನೋಡಿದ ಮೇಲೆ ಐಸ್ ಕ್ಯಾಂಡಿ ಬೇಸಿಗೆ ಕಾಲದಲ್ಲಿ ಮಾಡಿಕೊಂಡು ತಿಂದ್ಬಿಡಿ. ಎಷ್ಟು ಸಖತ್ತಾಗಿರುತ್ತೆ ಅಂದರೆ ಹುಳಿ ಹುಳಿಯಾಗಿ ರುಚಿ ರುಚಿಯಾಗಿ ಸೂಪರಾಗಿರುತ್ತೆ. ನೋಡಿ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಹಾಗಿದ್ರೆ ಇವತ್ತಿಂದು ಈ ಐಸ್ ಕ್ಯಾಂಡಿ ರೆಸಿಪಿ ನಿಮಗೆಲ್ಲರಿಗೂ ಕೂಡ ಇಷ್ಟ ಆದರೆ ಪ್ಲೀಸ್ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ನಾನು ಏನೆಲ್ಲ ತರ್ತೀನಿ ಆ ರೆಸಿಪಿಗೂ ಕೂಡ ಸಪೋರ್ಟ್ ಮಾಡ್ಬೋದು ಅಂತ ಕೇಳ್ಕೊತೀನಿ. ಇವಾಗ ನೋಡಿ ಐಸ್ ಕ್ಯಾಂಡಿ ತೆಗೆದು ಪ್ಲೇಟ್ನಲ್ಲಿ ಇಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿರೋದು ನೋಡಿ. ಮಕ್ಕಳಿಗಾದರೆ ಸ್ವಲ್ಪ ಕಲರ್ ಕೂಡ ಹಾಕ್ಕೋಬೋದು. ಅವರು ಸ್ವಲ್ಪ ಮತ್ತೆ ಅಟ್ರಾಕ್ಷನ್ ಆಗಿ ಮತ್ತೆ ತಿನ್ನೋದಕ್ಕೂ ಕೂಡ ಇಷ್ಟಪಟ್ಟು ಬೇಡೇ ಬೇಡ್ತಾರೆ ಮನೆಯಲ್ಲಿರೋದಂತ ಮಾಡಿಕೊಂಡು ಕುಡಿ ಅಂತ. ನೋಡಿ ಎಷ್ಟು ಚೆನ್ನಾಗಿರುವಂಥದ್ದು. ನೋಡಿ ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.